ಹಲೋ ನಮಸ್ಕಾರ, welcome back to my channel. So ನಾವು ಇವತ್ತಿನ ವೀಡಿಯೋದಲ್ಲಿ ಎಲ್ಲಿ ಹೋಗ್ತಾ ಇದ್ವಿ ಗೊತ್ತಾ? ನಾವಿವತ್ತು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ನಾವು ಧಾರವಾಡ ಬಸ್ ಸ್ಟಾಪಿಗೆ ಬಂದ್ವಿ. ಎಂಟು ಐವತ್ತಕ್ಕೆ ಮನೆ ಬಿಟ್ಟೇವಿ. ಈಗ ಧಾರವಾಡ ಸೇರೋದ್ರಾಗ ಹತ್ತು ಗಂಟೆ ಆಯ್ತಾ. ಈಗ ಇಲ್ಲಿ ಎಲ್ಲೇ ಬಸ್ ನಿಂತಾವ ನೋಡಿ ಹತ್ಬೇಕು, ಸವದತ್ತಿ ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ ಅಂತೂ ನಾವು ಬಸ್ ಸಿಕ್ತ. ಇದ್ದ ಬಸ್ಸಿಗೆ ಹತ್ತಾತ್ವಿ ಈಗ. ಫೈನಲಿ ಹತ್ತಿ ಕುಂತ್ವಿ ಬಸ್. ಬಸ್ ಹತ್ತಿ ಕುಂತ ತಕ್ಷಣ ಬಿಟ್ಟೈತಿ, ಸೀಟ್ ಸಿಕ್ಕೈತಿ ನಮ್ಗೆ.
ಸೊ ಮಾರ್ನಿಂಗ್ ಟೈಮ್ ಆಗಿರೋದ್ರಿಂದ ಬಸ್ಸಸ್ ಎಲ್ಲ ಸ್ವಲ್ಪ ಖಾಲಿನೇ ಇದ್ವು. ಸೊ ಒಂದು ಒಂದೂವರೆ ತಾಸು ಒಳಗೆ ಅಂದ್ರೆ ನಾವು ಸವದತ್ತಿ ಮುಟ್ಟಿದ್ವಿ.
ಈಗ ಸವದತ್ತಿಗೆ ಬಂದ ಬಸ್ ಸ್ಟಾಪ್ದಾಗ ಅದೇವಿ. ಈಗ ಗುಡ್ಡಕ್ಕೆ ಏನು ಟೆಂಪೋ ಅದಾವೋ ಓ ಬಸ್ ಅದಾವೋ ನೋಡ್ಬೇಕು.
ಬಸ್ ಸ್ಟ್ಯಾಂಡಿಂದ ಗುಡ್ಡ ಒಂದು ಐದಾರು ಕಿಲೋಮೀಟರ್ ಆಗ್ತದೆ. ಅಲ್ಲಿಗೆ ಯಾವುದೇ ರೀತಿಯಾದ ಡೈರೆಕ್ಟ್ ಬಸ್ ಇರೋದಿಲ್ಲ. ಸೊ ಹಾಗಾಗಿ ಟಮ್ ಟಮ್ ಗಾಡಿ ಒಳಗೆ ಹೋಗ್ಬೇಕಾಗ್ತದೆ. ಈಗ ಮೂವತ್ತು ರೂಪಾಯಿ ಅಂತ ತಗೋತಾರೆ ಇಲ್ಲಿ.
ಸೊ ಫೈನಲಿ ಅಂತೂ ಇಂತೂ ರೀಚ್ ಆದ್ವಿ ನಾವ ಈಗ ಬಂದ. ಸೊ ರಶ್ ಅಂತೂ ಐತಿ, ನೋಡೋಣ ಹೋಗೋಣ ಬರ್ರಿ ದರ್ಶನ ಮಾಡೋಣ. ಜಾತ್ರೆ ಐತೆ ಅಲ್ಲಿ?
ಮತ್ತ್ ಜಾತ್ರೆನ ಇದು.
ಭಾರತ್ ಹುಣ್ಣಿಮೆಯಿಂದ ದವನದ ಹುಣ್ಣಿಮೆ ಹುಣ್ಣಿಮೆ ತನಕ ಜಾತ್ರೆ ಇರ್ತದಂತ. ಸೊ ಜಾತ್ರೆದ ಫುಲ್ ರಶ್ ಅದ, ಜನ ಭಾಳ ಅದಾರ. ಸಿ ಏನಾಕೈತಂತ. ಅದ್ ಅಲ್ಲಿ ಇಲ್ಲೇ ಪವಿತ್ರ ನೀರು ಗೊಚ್ತಾರಂತ, ಸೊ ಅದೆಲ್ಲ ಕೊಟ್ಟಿದ್ರು. ಸೊ ಈಗ ಗುಡಿ ಕಡೆ ಭಾಳ ರಶ್ ಅದ, ಆದ್ರೂ ಅಲ್ಲೇ ಹೊಂಟೇವಿ. ನೀರು ಗೊಚ್ತಾರ.
ನದಿ ನೀರು ಬರ್ತೈತೆ ಅಲ್ಲಿ, ಪವಿತ್ರ ನೀರು ಅಂತ.
ಹಾ,
ಹ್ಮ್
ಮತ್ತ ಅವರೆಲ್ಲ ಸ್ನಾನ ಮಾಡತ್ತಾರಲ್ಲ ಅಲ್ಲಿ,
ಮಾಡೋರು ಮಾಡ್ತಾರೆ.
ಅದೇ ನದಿದ ನೀರು ಅನ್ನೋದು.
ಹಾ, ಸ್ನಾನ ಮಾಡ್ಲಾರ್ದಾರ.
ನೀರು ಗೊಜ್ಜಿಸ್ಕೊತಾರೆ. ನಂಗಂತೂ ಬರಬ್ಬರಿ ಸಿಡಿತು.
ಮಸ್ತ್ ಸಿಡಿತು.
ಸೊ ಈಗ ಭಾಳ ರಶ್ ಅದ ಗುಡಿ ಕಡೆ, ಪಾಳೆ ಜಾಸ್ತಿ ಅದ.
ಭಾಳ ರಶ್ ಐತಿ. ನೂರ್ ನೂರ್ ರೂಪಾಯಿ ಕೊಟ್ಟು ದರ್ಶನಕ್ಕೆ ಹೋಗ್ಬಿಡು.
ಹ್ಞೂ,
ಮೇರೆ ಪಾಸ್ बहुत पैसा है. ನೂರ್ ಐದ್ನೂರು ರೂಪಾಯ್ದಲ್ಲ, ನೂರು ರೂಪಾಯ್ದು ಬೇರೆ ಐತಿ.
ನೂರ್ ನೂರ್ ರೂಪಾಯಿ ಅಲ್ಲ
ನೋಡುನ್ ಬಾ, ಯಾಕಂದ್ರೆ ಭಾಳ ರಶ್ ಐತಿ.
ನೋಡೋಣ ತಡ್ರಿ ಏನಾಕೈತಿ. ಭಾಳ ರಶ್ ಐತಿ, ಈಗ ನಿಂತ್ಕೊಂಡ್ರೆ ಮೂರ್ನಾಲ್ಕು ಗಂಟೆ ಮಟ್ಟ ಹೊರಗೆ ಬರ್ತೇವೆ ಅನ್ನೋದು ಸೀನ್ ಇಲ್ಲ.
ಹ್ಞೂ, ಹೊರಗೆ ಬರೋದು ಸುಳ್ಳು ನಾವು.
ಸೊ ನೋಡೋಣ ನೂರು ರೂಪಾಯಿದ್ದು ಏನಾಕೈತಿ ಸೀನ್ ಅಂತ. ನೋಡ್ರಿ ಇಲ್ಲಿ ಇಷ್ಟು ರಶ್ ಅದ ಒಳಗಡೆ ಹೊರಗಡೆನು ಅಲ್ಲಿ ತನಕ ಆ ಪಾಳೆದು.
ಚಪ್ಪಲ್ ಬಿಟ್ಟು ಕಾಯಿ ಉದ್ದಿನ ಕಡ್ಡಿ ಎಲ್ಲ ತಗೊಂಡೇವಿ. ಸೊ ನೋಡ್ರಿ, ನಿಮ್ಮ ಕಾಣತಿರ್ಬೋದು ಪಾಳೆ ಅಲ್ಲಿಂದ ಹಿಡಿದು ಅಲ್ಲಿ ಒಳಗೆ ತೋರ್ಸಿದ್ನಂದ್ರೆ ಇನ್ನೂ ಇಲ್ಲಿ ಮಟನೂ ಐತಿ. ಸೊ ನೋಡೋಣ ಏನಾಕೈತೆ ಅಂತ. ನೂರು ರೂಪಾಯಿ ಪಾಳೆ ಅಂತ್ರಿ. ಸಾರ್ವಜನಿಕದ ಹೆಂಗೈತೆ ನಂಗೆ ಗೊತ್ತಿಲ್ಲ.
ಆ್ಯಂಡ್ ಹಂಗೋ ಹಿಂಗೋ ಮಾಡಿ ನೂರು ರೂಪಾಯಿ ಕೊಟ್ಟು ಪಾಳೆದೊಳಗೆ ನಿಂತ್ವಿ. ಪಾಳೆ ಅಂತೂ ಭಾಳ ದೊಡ್ಡದಿತ್ತು. ಇದು ಹಂಡ್ರೆಡ್ ರುಪೀಸ್ ಪಾಳೆನೇ ಎಷ್ಟು ದೊಡ್ಡದಿತ್ತು, ಬಟ್ I don't know ಧರ್ಮದರ್ಶನದ ಪಾಳೆ ಅಂತೂ ಅಷ್ಟು ದೊಡ್ಡದಿರ್ತದೆ ಅಂಥೇಳಿ.
ದರ್ಶನ ಎಲ್ಲ ಆತ, ಈಗ ಹೊರಗೆ ಬಂದು ಕುಂತೇವಿ. ಇದು ಧರ್ಮ ದರ್ಶನದ ಪಾಳೆ ಐತಿ. ನಾವು ವಿಶೇಷ ದರ್ಶನ ನೂರು ರೂಪಾಯಿ ಕೊಟ್ವಿ. ಸೊ ಈಗ ಹೊರಗೆ ಬಂದ ಒಂದು ಕಪ್ ಚಹಾ ಕುಡತ್ತೀವಿ. ಸೊ ನಮ್ಮ ಮಮ್ಮಿ ಕೇಳೋಣ ದರ್ಶನ ಹೆಂಗಾತಂತ. ದರ್ಶನ ಹೆಂಗಾತ್ ಮಮ್ಮಿ?
ಚಲೋ ಗದ್ಲದ ಆದ್ರೂ ಚಲೋ.
ಚಲೋ ಆತ. ಏನೋ ಅನ್ರಿ, ಅಷ್ಟು ಅಷ್ಟು ಪಾಳೆ ಹಚ್ ಹಾಕೋ ಎಸ್ಬೇಕಷ್ಟೆ. ಅಷ್ಟು ಪಾಳೆ ಹಚ್ಚಿ ಅಷ್ಟು ಏನ ರಿಯಲಿ ಹುಬ್ಳಿಯಿಂದ ಇಲ್ಲಿಗೆ ಬರಕ್ ಎಷ್ಟ್ ಟೈಮ್ ತಗೋತಲ್ಲ, ಹೊರಗಿಂದ ಒಳಗ ದೇವ್ರ ಹತ್ರ ಬರಾಕು ನಮ್ಗೆ ಅಷ್ಟ ಟೈಮ್ ತಗೊಂಡೈತಿ. ಒಂದೇನ್ ಬೇಜಾರಂದ್ರ ಹಿಂಗ್ ಕಣ್ ತುಂಬಿಸ್ಕೊಳಕು ಕೊಡಂಗಿಲ್ಲ ದೇವ್ರಿಗೆ. ಲಿಟ್ರಲಿ ಎಳದ್ ಒಗ್ಯಾತಾರ ಹಿಂಗ, ಏ ಬರ್ರಿ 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 ಅಂತೇಳಿ. ಅಷ್ಟು ಗದ್ಲದ, ಅದ ಬೇಜಾರಾತ. ಆಕ್ಚುಲಿ ಭಾಳ ಅಂದ್ರ ಭಾಳ ರಶ್ ಐತಿ. ಎಲ್ಲ ದರ್ಶನ ಎಲ್ಲ ಆಯ್ತ. ಈಗ ಮಮ್ಮಿ ಒಂದ್ ಸ್ವಲ್ಪ ಅರ್ಶಿನ ಕುಂಕುಮ ತಗೋಬೇಕಂತ. ಸೊ ಒಂದ್ ಸ್ವಲ್ಪ ಜಾತ್ರೆ ಮಾಡ್ದಂಗೆ ಮಾಡಿ ಹೊರಗಡೆ ಹೋಗಿ ಏನಾರು ತಿನ್ನಾಕ ಅದನ್ನ ನೋಡೋದು.
ಅರ್ಶಿನ ಕುಂಕುಮ ಎಲ್ಲ ತೊಗೊಂಡ್ವಿ. ಹಂಗೆ ಹೋಗೋಬೇಕಾದ್ರೆ ತಂಪಿರಲಿ ಅಂಥೇಳಿ ಮಜ್ಜಿಗೆನೂ ಕುಡಿದ್ವಿ. ಇಲ್ಲೇನೂ ತಿನ್ನಕ್ಕೆ ಸಿಗಲಿಲ್ಲ, ಬಸ್ ಸ್ಟ್ಯಾಂಡ್ ಕಡೆನೇ ಹೋಗಿ ಏನಾರು ತಿನ್ನೋಣ ಅಂಥೇಳಿ ಮತ್ತೆ ಟಮ್ ಟಮ್ ಹತ್ತಿದ್ವಿ. ಆ್ಯಂಡ್ ಬಸ್ ಸ್ಟ್ಯಾಂಡಿಗೆ ಬಂದಮೇಲಂತೂ ಭಾಳ ರಶ್ ಇತ್ತು ಬಸ್ ಸ್ಟ್ಯಾಂಡ್. ಬರೋಬೇಕಾದ್ರೆ ಎಷ್ಟು ಆರಾಮ್ ಬಂದ್ವಿ, ಮತ್ತು ಹುಬ್ಳಿಗೆ ಹೊಳ್ಳಿ ಬರೋದು ಅಷ್ಟು ಡಿಫಿಕಲ್ಟ್ ಅನ್ಸಾತಿತ್ತು. ಬಟ್ ಹೆಂಗೋ ಮಾಡಿ ಗುದ್ದಾಡಿ ಬಂದ್ವಿ ನಾವು ಹುಬ್ಳಿಗೆ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗ್ಯದಂತ. Thank you for watching. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Bye bye, take care.